ಹಲೋ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಏನು ಬೆಳಗ್ಗೆ ಬೆಳಗ್ಗೆ ಏನು ತೋರಿಸ್ತಾ ಇದ್ದಾಳೆ ಶ್ರೀದೇವಿ ಅಂತ ಹೇಳ್ಬೋದು. ಶರು ಅವರ ಅತ್ತೆಯವರ ಮನೆಗೆ ಹೋಗಿದ್ವಿ, ನನ್ನ ಮಗನ ಸೋದರತ್ತೆ ಮನೆಗೆ ಹೋಗಿದ್ವಿ. ಅಲ್ಲಿ ಅವರ ಮನೆಯನ್ನು ಹೋಮ್ ಟೂರ್ ಮಾಡಿದ್ದೀನಿ ನೋಡಿ. ಹಳ್ಳಿ ಕಡೆ ಹೇಗಿರುತ್ತೆ, ಹಳ್ಳಿ ಮನೆಗಳು ಹೇಗಿರುತ್ತೆ ಅನ್ನೋದು. ಅವರು ಶರು ಅವರ ಸೋದರತ್ತೆ ಮನೆ ಇದು. ಹೊರಗಡೆ ನೋಡ್ರಿ, ನಿಂಬೆಹಣ್ಣಿನ ಗಿಡ ತೋರಿಸಿದ್ನಲ್ವಾ, ಅದು ಹೈಬ್ರಿಡ್ ಅನಿಸುತ್ತೆ ಮೋಸ್ಟ್ಲಿ. ಯಾವಾಗಲೂ ಬಿಡ್ತಾ ಇರುತ್ತೆ ರೀ, ಬೇಸಿಗೆ ಅಂದರೂ ಬಿಡ್ತಾ ಇರುತ್ತೆ, ಸುಗ್ಗಿ ಅಂದರೂ ಬಿಡ್ತಾ ಇರುತ್ತೆ, ವರ್ಷ ಪೂರ್ತಿ ನಿಂಬೆಹಣ್ಣು ಕೊಡ್ತಾನೇ ಇರುತ್ತೆ. ಅವ್ರ ಮನೆ ಮುಂದೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಅಡುಗೆಗೂ ಉಪಯೋಗಿಸ್ತಾರೆ, ಉಪ್ಪಿನಕಾಯಿಗೂ ಉಪಯೋಗಿಸ್ತಾರೆ, ಯಾರಾದರೂ ಬಂದರೆ ಪಾನಕಕ್ಕೂ ಉಪಯೋಗಿಸ್ತಾರೆ. ಮನೆ ಮುಂದ್ಗಡೆ ಇರೋದ್ರಿಂದ ಎಷ್ಟು ಒಳ್ಳೆಯದು ನೋಡಿ. ಒಂದು ಗಿಡ ಹಾಕೋದ್ರಿಂದ ಇಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತಂದರೆ ನಾವ್ಯಾಕೆ ಜಾಗ ಮಾಡಿಕೊಂಡು ಒಂದೆರಡು ಗಿಡ ಹಾಕ್ಕೊಂಡು ನಮ್ಮ ಮನೆಗೆ ಉಪಯೋಗಿಸ್ಕೋಬಾರ್ದು ಅಲ್ವಾ? ನನಗೂ ಆಸೆ ಆಯಿತಪ್ಪ, ಈ ಥರ ನಿಂಬೆಹಣ್ಣಿನ ಗಿಡ ನಾನು ಮನೆ ಮುಂದೆ ಹಾಕ್ಕೋಬೋದು ಅಂತ. ನೋಡಿ ಅವ್ರ ಎಂಟ್ರೆನ್ಸು ಬಿಗ್ಗು ಬಂಕ ಅಂತಾರೆ ನಮ್ಮ ಹಳ್ಳಿ ಕಡೆ ಎಲ್ಲ. ಬಂಕ ತೋರಿಸಿದ ಮೇಲೆ ಇವಾಗ ಹಾಲಲ್ಲಿ ಬಂದಿದ್ದೀನಿ. ಈ ನೋಡಿ ಹಾಲ್ ಡೆಕೋರೇಷನ್ ಹೇಗಿದೆ, TV, ಒಂದು ಶೋಕೇಸ್ ಎಲ್ಲ ಇದೆ. ಇದು ನಮ್ಮ ಪುಟ್ಟ ರಾಜ್ಕುಮಾರ ಅವರು ಟೀ ಕುಡಿತಾ ಇದ್ದಾರೆ, ನಿಂತ್ಕೊಂಡು ಪೋಸ್ ಕೊಟ್ಕೊಂಡೆಲ್ಲ ಕುಡಿತಾ ಇದ್ದಾರೆ. ಇದು ನಮ್ಮ ಚಿಕ್ಕಮ್ಮ, ಅವರು ಚಿಕ್ಕಪ್ಪ, ಸೋದರತ್ತೆ, ಶರು ಅವರ ಸೋದರತ್ತೆ, ಸೋದರ ಮಾವ ಅಂತಲೇ ಹೇಳ್ಬೋದು ಅವರು. ಅವ್ರ ಮಾವ ಇಲ್ಲ, ಹೋಗ್ಬಿಟ್ಟಿದ್ದಾರೆ. ನನಗೆ ತಂದೆ ಆಗ್ತಾರೆ ಅವರು, ಇಲ್ಲ. ಆ ಮನೆಗೆ ಬಿಗ್ಗು ಫೌಂಡೇಶನ್ ಅಂದರೆ ಅವರೇ. ಅವರಿಲ್ಲದೆ ಜೀವನ ಇವ್ರಿಗೆ ತುಂಬ ಕಷ್ಟ ಆಗಿದೆ. ನೋಡಿ ಅಡುಗೆ ಮನೆ ಹೇಗೆಲ್ಲ ಇದೆ, ಹಳ್ಳಿ ಕಡೆ ಅಡುಗೆ ಮನೆ ನೋಡ್ರಿ. ಸೌದೆ ಒಲೆಯಲ್ಲಿ ಈಗಲೂ ಮಾಡ್ತಾರೆ, ಎಷ್ಟು ಸುಂದರವಾಗಿದೆ ಅಲ್ವಾ. ನನಗೆ ಇವ್ರ ಮನೆ ತುಂಬಾ ಇಷ್ಟ ಆಯಿತು, ಹೋದಾಗೆಲ್ಲ ನೋಡ್ತಾ ಇರ್ತೀನಲ್ಲ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ನಮ್ಮ ದೇವ್ರ ಮನೆ ಅಂತ ಹೇಳ್ಬೋದು ಇವ್ರ.